Hi hello everyone, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಪ್ಯೂರ್ ಪಂಚಲೋಹದಲ್ಲಿ ಮಾಡಿಸಿರುವಂತಹ ಬ್ಯಾಂಗಲ್ಸ್ ಇವು. ತುಂಬ ಕಲೆಕ್ಷನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಕಟಿಂಗ್ಸ್ ಆಗಲಿ ಇಲ್ಲ ಸೈಜ್ ಆಗಲಿ, ನಿಮಗೆ ಸೈಜು ಸಹ ಅವೈಲಬಲ್ ಇದೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ಸಹ ಸಿಗುತ್ತೆ ಇದರಲ್ಲಿ. ನೋಡಿ, ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್ ಸಹ ಸಿಗುತ್ತೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೈನ್ ಬ್ಯಾಂಗಲ್ಸ್ ಇವೆಲ್ಲ. ವೆರೈಟಿ ಆಫ್ ಬ್ಯಾಂಗಲ್ಸು ಸಹ ಇದೆ. ಬಟ್ ಇದು ಪ್ಲೈನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ನೋಡಿ. ಬ್ಯಾಂಗಲ್ಸ್ ಜೊತೆ ಫ್ರಂಟು ಮತ್ತು ಬ್ಯಾಕ್ ಸೈಡ್ ಹಾಕಲಿಕ್ಕೆಲ್ಲ ಎಷ್ಟು ಚೆನ್ನಾಗಿದೆ. ಒಂದೇ ಕೈಗೆ ನಾಲ್ಕು ಸಹ ವೇರ್ ಮಾಡ್ಬೋದು ಪ್ಲೈನು. ಮತ್ತು ವಾಚ್ ಕಟ್ಟಿರ್ತೀವಲ್ಲ ಅದು ಆ ಸೈಡು ಸಹ ಬ್ರಾಸ್ಲೆಟ್ ಟೈಪು ಇದನ್ನು ವೇರ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಲೀಫ್ ಕಟಿಂಗ್ಸು ಮತ್ತು ಲೀಫ್ ಡಿಸೈನ್ಸು ಕಟಿಂಗ್ಸು ಬೇರೆ ಬೇರೆ ತರಹ ಕಲೆಕ್ಷನ್ಸು ಸಹ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಯೂಟಿಫುಲ್ ಕಲೆಕ್ಷನ್ಸು. ಈ ಥರ ಬ್ಯಾಂಗಲ್ಸು ಯಾರು ಬೇಕಾದರೂ ಸಹ ಯೂಸ್ ಮಾಡ್ಬೋದು. ಇದು ಚಿನ್ನ ಅಂದರೆ ಆರ್ಟಿಫಿಷಿಯಲ್ ಬ್ಯಾಂಗಲ್ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಕಲೆಕ್ಷನ್ಸ್ ಆಗಲಿ ಮತ್ತು ಅದರದ್ದು ಶೈನಿಂಗ್ ಆಗಲಿ, ಕಟಿಂಗ್ಸ್ ಆಗಲಿ, ಶೇಪ್ ಆಗಲಿ, ಎಲ್ಲ ತರಹ ಶೇಪು ಸಹ ಸಿಗುತ್ತೆ ಇದರಲ್ಲಿ ಬ್ಯಾಂಗಲ್ಸಲ್ಲಿ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಸಹ ಅವೈಲಬಲ್ ಇದೆ. Two point four, two point six, two point eight ನಮ್ಮ ಸೈಜು ನಮಗೆ ಯಾವ ಥರ ಸೈಜ್ ಬೇಕೋ ಅಷ್ಟು ಸೈಜೆಲ್ಲ ಇವರ ಅಂಗಡೀಲಿ ಸಿಗುತ್ತೆ. ನೀವು ಇನ್ ಕೇಸ್ ಏನಾದರೂ ಶಾಪ್ ಮಾಡ್ತೀನಿ ಅಂದರೆ ನಾನಿಲ್ಲಿ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಆ ನಂಬರ್ಗೆ ಕಾಲ್ ಮಾಡಿದರೆ ನಿಮಗೆ ಎಲ್ಲ ತರಹದ ಡೀಟೇಲ್ಸ್ನ ಕೊಡ್ತಾರೆ. ನಿಮಗೆ ಬ್ಯಾಂಗಲ್ ಅಂತ ಅಲ್ಲ, ಪ್ರತಿಯೊಂದು ಜ್ಯುವೆಲರಿ ಸಹ ಇವರ ಅಂಗಡೀಲಿ ಅವೈಲಬಲ್ ಇದೆ. ಚೈನ್ ಆಗಲಿ, ಇಲ್ಲ ಮಾಂಗಲ್ಯ ಸರ, ರಿಂಗ್ಸು ಮತ್ತು ಲಾಂಗ್ ಚೈನು. ಇವಾಗ ಮದುವೆಗೆಲ್ಲ ಈಗ ಜ್ಯುವೆಲರಿ ಎಲ್ಲ ಪರ್ಚೇಸ್ ಮಾಡಬೇಕು ಅಂದರೆ ಇವ್ರ ಅಂಗಡೀಲಿ ರೆಂಟೆಡು ಸಹ ಕೊಡ್ತಾರೆ. ಮತ್ತು ಕ್ಲಾತು ಸಹ ಇವ್ರ ಅಂಗಡೀಲಿ ಇರೋದ್ರಿಂದ ನಮಗೆ ಹೋಲ್ಸೇಲ್ ಅಂದರೆ ಅಂಗಡಿ ಈಗ ಹುಡುಗಿರಿಗೆ ಏನೇನು ಬೇಕೋ ಅಷ್ಟು ಐಟಮ್ಸ್ ಇವ್ರ ಅಂಗಡೀಲಿ ಅವೈಲಬಲ್ ಇದೆ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಾನಿಲ್ಲಿ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಆ ಎಲ್ಲ ಥರ ಡೀಟೇಲ್ಸ್ ಅವರು ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಪಂಚಲೋಹದ ಬ್ಯಾಂಗಲ್ಸ್. ಇವೆಲ್ಲ ಒಂಥರ ಹಳೆ ಕಾಲದ ಬ್ಯಾಂಗಲ್ಸ್ ಥರ ಫೀಲ್ ಆಗುತ್ತೆ. ಬಟ್ ಹಾಕಿದಾಗಂತೂ ಸೂಪರಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನಾನು ಒಂದೆರಡು ತೊಗೊಂಡಿದ್ದೆ. ಎಲ್ಲರೂ ಇದು ಚಿನ್ನದ ಎಷ್ಟು ಗ್ರಾಮ್ ಇದೆ ಅಂತಲೇ ಕೇಳ್ತಾರೆ. ಬಟ್ ಇದು ಪಿ ಅವರು ಚಿನ್ನದ ಥರನೇ ಫೀಲ್ ಆಗುತ್ತೆ ಹಾಕಿದಾಗ. ಮತ್ತು ಇದರಿಂದ ನಮ್ಗೆ ಯಾವುದೇ ಥರ ಸೈಡ್ ಎಫೆಕ್ಟ್ಸು ಸಹ ಏನೂ ಆಗಲ್ಲ. ಈಗ ಕಲರ್ ಶೇಡ್ ಆಗೋದಾಗಲಿ ಆ ಥರ ಯಾವುದೇ ತರಹ ಪ್ರಾಬ್ಲಮ್ ಏನಾಗಲ್ಲ. ಇದು ಬಂದು ಬ್ಯಾಂಗಲ್ ಬಂದು ಅನ್ಪಾಲಿಶ್ಡ್ ಪ್ಯೂರ್ ಪಂಚಲೋಹದ ಬ್ಯಾಂಗಲ್ಸ್ ಆಗಿರೋದ್ರಿಂದ ನಮಗೆ ತುಂಬ ಅಂದರೆ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಈಗ ನಾವು ಒಕೇಶನಲ್ಲೆಲ್ಲ ಹೋಗ್ತಾ ಇರ್ತೀವಿ, ಫಂಕ್ಷನ್ಗೆ ವೇರ್ ಮಾಡಬೇಕು ಅಂದಾಗ ಒಂದೇ ಜೊತೆ ಹಾಕಲಿಕ್ಕೆ ಬೋರ್ ಆಗುತ್ತೆ. ಸೊ ಆವಾಗ ಇಂತಹ ಬ್ಯಾಂಗಲ್ಸ್ನ ವೇರ್ ಮಾಡಿದಾಗ ನಮಗೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ ನಮಗೆ. ಅಂದರೆ ಬೇರೆ ಬೇರೆ ಪ್ಯಾಟರ್ನ್ ಹಾಕಿದ್ದೀವಿ ಅನ್ನೋ ಥರನೂ ಫೀಲ್ ಆಗುತ್ತೆ. ಒಂದೇ ಥರ ಬ್ಯಾಂಗಲ್ ಹಾಕ್ಲಿಕ್ಕೆ ಬೋರ್ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ನಮಗೆ ಯಾವ ಪ್ಯಾಟ್ರನ್ ಬೇಕೋ ಆ ಥರ ಪ್ಯಾಟ್ರನ್ನ ವೇರ್ ಮಾಡಿದಾಗಲೇ ನಾವು ರೆಡಿ ಆಗಿರೋದಕ್ಕೂ ಒಂದು ಲುಕ್ ಅಂತ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ನಮಗೆ ಅಂದರೆ ಬೇರೆ ಬೇರೆ ಪ್ಯಾಟರ್ನ್ಸಲ್ಲೆಲ್ಲ ಇದು ಅವೈಲಬಲ್ ಇದೆ. ನಿಮ್ಗೆ ಇನ್ ಕೇಸ್ ಏನಾದರೂ ಬೇಕು ಅಂದರೆ ಇಲ್ಲಿ ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ. ಈ ಅಡ್ರೆಸ್ಗೆ ನೀವು ವಿಸಿಟ್ ಆದರೂ ಮಾಡಿ, ಇಲ್ಲ ನಿಮಗೆ ದೂರ ಏನಾದರೂ ಅನಿಸಿದ್ರೆ ಕಾಲ್ ಮಾಡಿ. ಇದು ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಸಹ ಇದೆ. ನಿಮಗೇನಾದರೂ ಇಷ್ಟ ಆದರೆ ನೀವು ಅವರಿಗೆ ಕಾಲ್ ಮಾಡಿ ಕೇಳ್ಕೊಬೋದು, ನಿಮಗೆ ಯಾವ ಸೈಜ್ ಬೇಕು, ಯಾವ ಥರ ಶೇಪ್ ಅಂದರೆ ಯಾವತ್ತು ಬ್ಯಾಂಗಲ್ಸ್ ಬೇಕು, ಡಿಸೈನ್ಸ್ ಆಗಲಿ, ಇಲ್ಲ ಯಾವ ಥರ ಅಂದರೆ ವ್ಯಾರಂಟಿ ಆಗಲಿ, ನಿಮಗೆ ಯಾವ ಥರ ಬೇಕೋ ಆ ಥರದ್ದೆಲ್ಲ ಇವ್ರ ಅಂಗಡೀಲಿ ಅವೈಲಬಲ್ ಇದೆ. ಇನ್ ಕೇಸ್ ನಿಮಗೆ ಬೇಕು ಅಂದರೆ ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ, ನಿಮಗೆ ಎಲ್ಲ ಥರದ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೇನಾದರೂ ಇನ್ ಕೇಸ್ ನಿಮಗೆ ಬೇರೆ ತ ಬೇರೆ ವಿಡಿಯೋ ಏನಾದರೂ ಬೇಕು ಅಂದರೆ ನೀವು ಮೆಸೇಜ್ ಸಹ ಮಾಡ್ಬೋದು. ಆ ಮೆಸೇಜ್ ಮಾಡೋ ಟೈಮಲ್ಲಿ ಹೈಪ್ ಅಂತ ಒಂದು ಸಿಂಬಲ್ ಬರುತ್ತೆ, ಪ್ಲೀಸ್ ಅದನ್ನು ಕ್ಲಿಕ್ ಮಾಡಿ. ನಿಮಗೆ ಯಾವುದೇ ತರಹ ಜ್ಯುವೆಲರಿ ಆಗಲಿ, ಇಲ್ಲ ಕ್ಲಾತ್ ಆಗಲಿ, ಇಲ್ಲ ಅಂದರೆ ಕಾಸ್ಮೆಟಿಕ್ ಬಗ್ಗೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಮೆಸೇಜ್ ಮಾಡಿ, ನಾನು ಅದೇ ತರಹ ವೀಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ಮತ್ತು ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಬಳೆ ಬ್ಯಾಂಗಲ್ಸ್. ನಿಮಗೇನಾದರೂ ಬೇಕು ಅಂದರೆ ನಾನು ಹೇಳಿದ್ನಲ್ಲ ಅದೇ ನಂಬರ್ಗೆ ನೀವು ಕಾಲ್ ಮಾಡಿ, ನಿಮಗೆ ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಇನ್ನೇನಾದರೂ ಬೇರೆ ಬೇರೆ ಥರದ ವೀಡಿಯೋಗಳೇನಾದರೂ ಬೇಕು ಅಂದರೆ ನೀವು ಮೆಸೇಜ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಒಂಚೂರು ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಇನ್ನೂ ಯಾವ್ಯಾವ ಥರ ವಿಡಿಯೋ ಬೇಕು ಅಂತ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೇನಾದರೂ ನಿಮಗೆ ಶಾಪ್ ಮಾಡಬೇಕು ಅಂತ ಏನಾದರೂ ಅನಿಸಿದ್ರೆ ನಾನು ನಂಬರ್ ಹಾಕಿದ್ದೀನಲ್ಲ, ಆ ನಂಬರ್ಗೆ ವಿಸಿಟ್ ಮಾಡಿ. Thank you so much.